ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ಅಬ್ರಹಾಮನ ಪ್ರಾರ್ಥನೆಯನ್ನು ಕುರಿತು ನಾವು ನೋಡಲಿದ್ದೇವೆ. ಓದಿಕೊಳ್ಳೋಣ. ಆದಿಕಾಂಡ 18ನೇ ಅಧ್ಯಾಯ 17ನೇ ವಾಕ್ಯ, Genesis chapter 18 verse 17 onwards. ಆಗ ಯೆಹೋವನು ತನ್ನೊಳಗೆ, ನಾನು ಮಾಡಬೇಕೆಂದಿರುವ ಕಾರ್ಯವನ್ನು ಅಬ್ರಹಾಮನಿಗೆ ಮರೆ ಮಾಡುವುದು ಸರಿಯೋ? ಅವನಿಂದ ಬಲಿಷ್ಠವಾದ ಮಹಾಜನಾಂಗವು ಹುಟ್ಟಬೇಕಲ್ಲ, ಅವನ ಮೂಲಕ ಭೂಮಿಯ ಎಲ್ಲ ಜನಾಂಗಗಳಿಗೂ ಆಶೀರ್ವಾದ ಉಂಟಾಗುವುದಲ್ಲ. ಅವನು ತನ್ನ ಪುತ್ರ ಪೌತ್ರರಿಗೆ ನೀವು ನ್ಯಾಯ ನೀತಿಗಳನ್ನು ನಡೆಸಿ ಯೆಹೋವನ ಮಾರ್ಗವನ್ನು ಅನುಸರಿಸಬೇಕೆಂದು ಬೋಧಿಸುವಂತೆ ಅವನನ್ನು ನಾನು ಆದುಕೊಂಡೇನಲ್ಲ. ಅವನು ಹೀಗೆ ಮಾಡುವುದರಿಂದ ಯೆಹೋವನಾದ ನನ್ನ ವಾಗ್ದಾನವು ನೆರವೇರುವುದು ಅಂದುಕೊಂಡನು. ಹಾಲೆಲೂಯ. ನೋಡಿ, ಇಲ್ಲಿ ನೋಡುವ ವಾಕ್ಯವನ್ನು ದೇವರು ನೋಡಿರಿ, ಅಬ್ರಹಾಮನಿಗೆ ತಾನು ಮಾಡಬೇಕೆಂದಿರುವ ಕಾರ್ಯವನ್ನು ಮರೆ ಮಾಡುವುದು ಸರಿಯೋ? ಯೋಚನೆ ಮಾಡೋಣವ ಈ ವಾಕ್ಯಗಳನ್ನು. ದೇವರು ಹೇಳುತ್ತಾ ಇದ್ದಾರೆ, ನಾನು ಅಬ್ರಹಾಮನಿಗೆ ನಾನು ಮಾಡುವ ಎಲ್ಲ ಕಾರ್ಯಗಳನ್ನು ತಿಳಿಸಬೇಕು. Whatever I am planning to do, God is saying this. ದೇವರು ಹೇಳುತ್ತಾ ಇದ್ದಾರೆ, ನಾನು ಏನು ಮಾಡಬೇಕೆಂಬುದಾಗಿ ಇದ್ದೇನೋ ಅದನ್ನು ನಾನು ಹೇಗೆ ಮರೆ ಮಾಡಲಿ ಅಬ್ರಹಾಮನಿಂದ ಎಂಬುದಾಗಿ. ಯಾಕಂದರೆ ಅಬ್ರಹಾಮನ ಮೇಲೆ ದೇವರಿಗೆ ಒಂದು ನಂಬಿಕೆ ಇತ್ತು. ಆತನ ಮುಖಾಂತರವಾಗಿ ಏನೆಲ್ಲ ಮಾಡಬೇಕೆಂಬುದಾಗಿ ದೇವರು ನಿರ್ಣಯ ಮಾಡಿದ್ದರು ಅದನ್ನೆಲ್ಲ ಮಾಡುವುದಕ್ಕೆ ಅವನನ್ನು ಆರಿಸಿಕೊಂಡಿದ್ದು ದೇವರು. ಹಾಲೆಲೂಯ. ಅದರಲ್ಲಿ ಅವರು ಸ್ಟ್ರಾಂಗ್ ಆಗಿ ದೃಢವಾಗಿ ಇದ್ದರು. ಆದ ಕಾರಣ ಅವರು ಸೋದೋಮ್ ಗೊಮೋರದ ಪಾಪದ ನಿಮಿತ್ತವಾಗಿ, ಹೊಲಸಿನ ನಿಮಿತ್ತವಾಗಿ ಅದನ್ನು ನಾಶ ಮಾಡಬೇಕು ಈ ಪಟ್ಟಣಗಳನ್ನು ಎಂಬುದಾಗಿ ಅವರು ತೀರ್ಮಾನ ಮಾಡಿರುತ್ತಾರೆ. ಅಷ್ಟು ಕಠೋರವಾದ ಪಾಪಗಳು ಸೋದೋಮ್ ಗೊಮೋರದಲ್ಲಿ ತುಂಬಿರುತ್ತದೆ. ಆದರೆ ಅಲ್ಲಿ ಹೋಗಿ ಅದನ್ನು ನಾಶ ಮಾಡುವುದಕ್ಕಿಂತ ಮುಂಚೆ ದೇವರು ಆ ವಿಷಯವನ್ನು ಅಬ್ರಹಾಮನಿಗೆ ತಿಳಿಸುತ್ತಾ ಇದ್ದಾರೆ. Is informing Abraham. Why? ಯಾಕೆ ಹೇಳಿದರು? ಆತನು ಆರಿಸಲ್ಪಟ್ಟವನು. ತನ್ನ ಮಕ್ಕಳಿಗೆ, ತನ್ನ ಸಂತತಿಗೆ ಅವನು ಹೇಳಿಕೊಡುತ್ತಾನೆ, ಬೋಧಿಸುತ್ತಾನೆ ಯಾವ ರೀತಿಯಾಗಿ ದೇವರ ಮಕ್ಕಳಾಗಿ ನಾವು ಇರಬೇಕೆಂಬುದಾಗಿ. ನೋಡಿ, ಅಲ್ಲಿ ಪಟ್ಟಿಯೇ ಇದೆ. ಅದು ಅವನಿಂದ ಬಲಿಷ್ಠವಾದ ಮಹಾಜನಾಂಗವು ಹುಟ್ಟಬೇಕಲ್ಲ, ಅವನ ಮೂಲಕ ಭೂಮಿಯ ಎಲ್ಲ ಜನಾಂಗಗಳು ಆಶೀರ್ವಾದ ಉಂಟಾಗುವುದಲ್ಲ. ಅವನು ತನ್ನ ಪುತ್ರ ಪೌತ್ರರಿಗೆ ನನ್ನ ನ್ಯಾಯ ನೀತಿಗಳನ್ನು ನಡೆಸಿ ಯೆಹೋವನ ಮಾರ್ಗವನ್ನು ಅನುಸರಿಸಬೇಕೆಂದು ಬೋಧಿಸುವಂತೆ ಅವನನ್ನು ನಾನು ಆದುಕೊಂಡೇನಲ್ಲ. ದೇವರು ಆದುಕೊಂಡ ಅಬ್ರಹಾಮನು. ಹಾಲೆಲೂಯ, ಹಾಲೆಲೂಯ. ಇದೆಲ್ಲ ಮಾಡುತ್ತಾನೆ, ಇದೆಲ್ಲ ತಿಳಿಸುತ್ತಾನೆ, ಇದೆಲ್ಲ ಬೋಧಿಸುತ್ತಾನೆ, ಇದೆಲ್ಲ ನೆರವೇರಿಸುತ್ತಾನೆ ನನ್ನ ಪರವಾಗಿ ಎಂಬುದಾಗಿ ಆದುಕೊಂಡ ಅಬ್ರಹಾಮನಿಗೆ ಮರೆ ಮಾಡಿ ಯಾವುದನ್ನು ಮಾಡುವುದಿಲ್ಲ ಎಂಬುದಾಗಿ ಯೆಹೋವನು ನಿರ್ಧಾರ ಮಾಡಿದ್ದನು. ಹಾಲೆಲೂಯ. ಯಾಕಂದರೆ ಇನ್ನೊಂದು ವಿಷಯ, ಅಬ್ರಹಾಮನಿಗೆ ಇದನ್ನು ಹೇಳುವಾಗ ಯಾರೂ ನಾಶವಾಗುವುದು ದೇವರ ಚಿತ್ತ ಅಲ್ಲ, ಯಾರನ್ನೂ ನಾಶ ಮಾಡುವುದು ದೇವರ ಕಲ್ಪನೆ ಅಲ್ಲ. ಆದರೆ ಪಾಪವು ಹೆಚ್ಚಾದಾಗ ಆ ಪಾಪದ ಆ ಒಂದು ಲೆವೆಲ್ ಪರಲೋಕ ದೇವರನ್ನು ಅದು ಮುಟ್ಟುವಾಗ, ದೇವರನ್ನು ಅದು ತಾಕುವಾಗ, ಅಥವಾ ಕಷ್ಟಪಡುವವರು, ಹೋರಾಟ ಪಡುವವರು ದೇವರ ಕಡೆಗೆ ಮೊರೆ ಇಡುವಾಗ, ಭಿನ್ನ ಮಾಡುವಾಗ ಆ ಭಿನ್ನವನ್ನು ದೇವರು ಕೇಳಲೇಬೇಕು. ಆಗ ಅದಕ್ಕೆ ಉತ್ತರವಾಗಿ ಅವರು ಇಳಿದು ಬಂದು ನೋಡುವಾಗ ದೇಶದಲ್ಲಿ ಪಾಪ ತುಂಬಿಕೊಂಡಿರುವಾಗ ಅದನ್ನು ನಾಶ ಮಾಡುವುದಕ್ಕೆ ದೇವರ ಕೈಯಲ್ಲಿ ಕತ್ತಿಕೊಟ್ಟ ಹಾಗೆ ಜನರ ವರ್ತನೆ ಇರುವಾಗ ದೇವರು ಒಂದು ಅಬ್ರಹಾಮನನ್ನು ಹುಡುಕಿ ಹೋಗುವ ದೇವರಾಗಿದ್ದಾರೆ. ಇವತ್ತು ನಿಮ್ಮನ್ನು ಹುಡುಕಿ ನಿಮ್ಮ ಬಳಿಗೆ ಬರುವ ದೇವರಾಗಿದ್ದಾರೆ. ಯಾಕೆ? ನೀವು ಆದುಕೊಂಡವರು ಮೊದಲನೆಯದಾಗಿ, ಎರಡನೆಯದಾಗಿ ನೀವು ಬೇಡಿಕೊಳ್ಳುವವರು. ಹಾಲೆಲೂಯ. ನೋಡಿರಿ, ಇಲ್ಲಿ 22ನೇ ವಾಕ್ಯ ಹೇಳುತ್ತಾ ಇದೆ, ಆ ಮನುಷ್ಯರು ಅಲ್ಲಿಂದ ಸೋದೋಮಿಗೆ ಕಡೆಗೆ ಹೋದರು, ಆದರೆ ಅಬ್ರಹಾಮನು ಯೆಹೋವನ ಎದುರಾಗಿ ಇನ್ನೂ ನಿಂತುಕೊಂಡನು. He stood before God. ಎಲ್ಲರೂ ಹೋದರು, ಆದರೆ ದೇವದೂತರು ಹೋದರು, ದೇವರು ಹೋದನು ಮಾತನಾಡಿ, ಆದರೆ ಅಬ್ರಹಾಮನು ಇನ್ನೂ ಅಲ್ಲೇ ನಿಂತುಕೊಂಡು ಬೇಡಿಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. Is requesting God, is pleading with God. ಆತನು ಭಿನ್ನಹ ಮಾಡುತ್ತಾ ಇದ್ದಾನೆ, ದೇವರೇ, ಸೋದೋಮ್ ಗೊಮರದಲ್ಲಿ 50 ನೀತಿವಂತರು ಇದ್ದರೆ ನೀನು ನಾಶ ಮಾಡುತ್ತೀಯಾ? 45, 35, 30, 25, 20, 15, 20, 5 ಮಂದಿ, 10 ಮಂದಿ ಇದ್ದರೆ ನೀನು ನಾಶ ಮಾಡುವಿಯೋ? ದೇವರೇ, ನೀನು ನಾಶ ಮಾಡುವ ದೇವರಲ್ಲ, ನೀನು ಅಳಿಸುವ ದೇವರಲ್ಲವಲ್ಲ, ಕ್ಷಮಿಸುವ ದೇವರು. ಹಲ್ಲೆಲೂಯ. ಅಂದಾಗ ದೇವರು ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲ, 50 ಜನ ಇದ್ದರೆ ನಾನು ನಾಶ ಮಾಡುವುದಿಲ್ಲ. 40 ಜನ, 30 ಜನ, 10 ಜನ, ಕೊನೆಯಲ್ಲಿ 10 ಜನ ಅಲ್ಲಿ ನೀತಿವಂತರು ಇರಲೇ ಇಲ್ಲ. ಬರೀ 4 ಜನ, ಲೋತನು, ಅವನ ಹೆಂಡತಿ, ಅವನ ಇಬ್ಬರು ಹೆಣ್ಣು ಮಕ್ಕಳು ಮಾತ್ರ. ಆ 4 ಜನರಿಗಾಗಿ ಅಬ್ರಹಾಮನು ಮಾಡಿದ ಪ್ರಾರ್ಥನೆಯನ್ನು ದೇವರು ಕೇಳಿದರು. ಕೇಳಿ ಅವರನ್ನು ಬಿಡಿಸಿದರು, ತಪ್ಪಿಸಿದರು. ಅವರಿಗೆ ಮನಸ್ಸಿಲ್ಲ, ಆದರೆ ದೇವರು ಅಬ್ರಹಾಮನ ಪ್ರಾರ್ಥನೆಗೆ ಉತ್ತರವಾಗಿ 4 ವ್ಯಕ್ತಿಗಳನ್ನು ಬಿಡಿಸಿದರು. ಹಾಲೆಲೂಯ. ಇವತ್ತು ನಿಮ್ಮ ಪ್ರಾರ್ಥನೆ ಬಹು ಅಮೂಲ್ಯ, ಬಹು ಮುಖ್ಯ. ನಿಮ್ಮ ಪ್ರಾರ್ಥನೆಯಿಂದ 4-6 ಜನರು ಬದುಕಬೇಕಾಗಿದೆ. ಹಾಲೆಲೂಯ. 4 ಕುಟುಂಬಗಳು ಬದುಕಬೇಕಾಗಿದೆ. ಆದ ಕಾರಣ ದೇವರು ನಿಮಗೆ ತೋರಿಸ್ತಾ ಇದ್ದಾರೆ, ಅಬ್ರಹಾಮನಿಗೆ ನಾನು ಮರೆ ಮಾಡುವುದು ಸರಿಯೋ ಸರಿಯೋ ಸರಿಯೋ? ನಿಮ್ಮಿಂದ ಮುಚ್ಚಿ ನಿಮಗೆ ಹೇಳದೆ ಕೇಳದೆ ತಿಳಿಸದೆ ಒಂದು ಕಾರ್ಯವನ್ನು ದೇವರು ಮಾಡುವವರಲ್ಲ. ಯಾಕಂದರೆ ನಿಮ್ಮನ್ನೇ ನಂಬಿದ್ದಾರೆ. He trusts you to pray for those 4 people or those 10 people.
ಹಾಲೆಲೂಯ. ಪ್ರಾರ್ಥನೆ ಮಾಡೋಣವ, ಕಣ್ಣು ಮುಚ್ಚಿ. ಅಬ್ರಹಾಮನು ಬೇಡಿಕೊಂಡನು, ಬೇಡಿಕೊಂಡನು. ಬೇಡಿಕೊಳ್ಳುವುದು ಪ್ರಾರ್ಥನೆ. ಬೇಡಿಕೊಳ್ಳಿರಿ, ನಿಮಗೆ ಸಿಗುವುದು ಎಂಬುದಾಗಿ ಹೇಳಿದ ದೇವರು. ಹಾಲೆಲೂಯ. ಅಬ್ರಹಾಮನು ಬೇಡಿಕೊಂಡನು, ಬೇಡಿಕೊಂಡನು. ಅವನು ಭಯಭಕ್ತಿಯಿಂದ, ಮರ್ಯಾದೆಯಿಂದ, ತಾಳ್ಮೆಯಿಂದ ದೇವರ ಮುಂದೆ, ದೇವರೇ ಇನ್ನೊಂದು ಸಾರಿ, ಇನ್ನೊಂದು ಸಾರಿ, ಇನ್ನೊಂದು ಮಾತು ನಾನು ಹೇಳುತ್ತೇನೆ ಸ್ವಾಮಿ. 40 ಜನ, 30 ಜನ, 10 ಜನ. ಹಾಲೆಲೂಯ. ತನ್ನ ಪ್ರಾಣವನ್ನೇ ಮುಡುಪಾಗಿ ಇಟ್ಟು, ಪ್ರಾಣದ ಭಯವಿಲ್ಲದೆ ದೇವರ ಮುಂದೆ ತಗ್ಗಿಕೊಂಡು, ದೇವರಿಗೇನೇ ಮುಂದೆ ನಿಂತುಕೊಂಡು. Hallelujah. He could have gone, Lord, it is your will. If you want to destroy Sodom, then go ahead and destroy it. ದೇವರೇ, ನಿನ್ನ ಚಿತ್ತ ಸೋದಮನ್ನು ಅಳಿಸಬೇಕಾದರೆ ಅಳಿಸಿಬಿಡು, ಅದು ನಿನ್ನ ಚಿತ್ತವಾದರೆ ಅಳಿಸಿಬಿಡು, ನಾನು ಯಾರು ನಿನಗೆ ಅಡ್ಡ ಬರುವುದಕ್ಕೆಂಬುದಾಗಿ ಅವನು ಅಬ್ರಹಾಮನು ಹೋಗಬಹುದಾಗಿತ್ತು. ಆದರೆ ಇಲ್ಲ. ಹಾಲೆಲೂಯ. ಅದಕ್ಕೇನೆ ದೇವರು ಅವನನ್ನು ನಂಬಿದರು, ಅಬ್ರಹಾಮನನ್ನು ಆರಿಸಿಕೊಂಡರು. ಹಾಲೆಲೂಯ. ದೇವರೇ, ನಮ್ಮನ್ನು ಆರಿಸಿಕೊಂಡ ಉದ್ದೇಶವನ್ನು ನೆರವೇರಿಸುವುದಕ್ಕೆ ನಮಗೆ ಕೃಪೆ ಕೊಡಪ್ಪ. ಪ್ರಾರ್ಥನೆ ಮಾಡುವುದಕ್ಕೆ ಇತರರಿಗಾಗಿ, ಪರರಿಗಾಗಿ, ಅಪ್ಪ ಪರದೇಶಿಗಳಿಗಾಗಿ, ಅನ್ಯ ಜನರಿಗಾಗಿ ಪ್ರಾರ್ಥನೆ ಮಾಡಿ ಒಡಕಿನಲ್ಲಿ ನಿಂತುಕೊಂಡು ಬೇಡಿಕೊಳ್ಳುವ ಹೃದಯ ನಮಗೆ ಕೊಡು. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ರೀತಿಯಾದ ಅಬ್ರಹಾಮನಲ್ಲಿದ್ದ ಭಿನ್ನಹ ಬೇಡಿಕೊಳ್ಳುವ ಹೃದಯ ನಮಗೆ ದೇವರು ಕೊಡುವ ಹಾಗೆ ನಾವು ಪ್ರಾರ್ಥನೆ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.